ಸ್ನೇಹಿತರೆ, ಈಗಾಗಲೇ ನಾನು ಮಹಾಶಿವರಾತ್ರಿ ಪೂಜಾ ವಿಧಾನವನ್ನು ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಹೇಳ್ಕೊಟ್ಟೇನಿ. ಇನ್ನು ಪ್ರಸನ್ನ ಅರ್ಘ್ಯವನ್ನು ಕೊಡಬೇಕು, ಒಂದು ವಿಶೇಷ ಕಥೆಯದ ಅಷ್ಟೇ ಅಲ್ಲ, ಒಂದು ಶ್ಲೋಕವನ್ನು ಕೂಡ ಹೇಳ್ಕೊಡ್ತೀನಿ. ಅದ್ರ ಜೊತೆಗೆ ದಾನವನ್ನು ಏನೇನು ಮಾಡಬೇಕು ಅಂತ ಕೂಡ ಹೇಳ್ಕೊಡ್ತೀನಿ. ಮೊದಲನೇದಾಗಿ ನಾಳೆ ಏನು ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠ ದಾನ ಅನ್ನಿಸ್ಕೊಳ್ತದ ಅಂತಂದರೆ ದೀಪದಾನ. ನಾಳೆ ದಿವಸ ವಿಶೇಷವಾಗಿ ದೀಪದಾನಕ್ಕೆ ಮಹತ್ವದ. ನಾಳೆ ದಿವಸ ನೀವು ಸಾಧ್ಯ ಆದರೆ ಬೆಳ್ಳಿಯ ದೀಪಗಳನ್ನು, ಜೋಡಿ ದೀಪ, ಎಷ್ಟೇ ಏನೇ ದಾನ ಕೊಡ್ರಿ ಜೋಡಿ ದೀಪಗಳನ್ನು ಕೊಡಬೇಕು. ಒಂಟಿ ದೀಪದಾನ ಯಾವತ್ತೂ ಮಾಡಬಾರ್ದು. ಜೋಡಿ ದೀಪದಾನವನ್ನು ಕೊಡುವಾಗ ಬೆಳ್ಳಿ ಕೊಡ್ಬೋದು ಅಥವಾ ಕಂಚು ಕೊಡ್ಬೋದು. ಈ ಎರಡೂ ದೀಪ ನಿಮಗೆ ಸಾಧ್ಯ ಆದರೆ ದೀಪದಾನ ಕೊಡ್ರಿ. ಅಕಸ್ಮಾತ್ ದೀಪದಾನ ಆಗಲಿಲ್ಲ ಅಂದರೆ ಎಳ್ಳೆಣ್ಣೆ ಅತ್ಯಂತ ಶ್ರೇಷ್ಠ ದಾನ ಅಂತ ಅನ್ನಿಸ್ಕೊಳ್ತದ. ಯಾವ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು ನಡೀತಿರ್ತದೋ ಅಲ್ಲಿ ಹೋಗಿ ಎಳ್ಳೆಣ್ಣೆ, ಯಥಾಶಕ್ತಿ ಎಳ್ಳೆಣ್ಣೆ ದಾನವನ್ನು ಕೊಡಬಹುದು. ಇನ್ನೂ ಹೆಚ್ಚಿನ ದಾನ ಅಂತಂದರೆ ತುಪ್ಪದಾನ ಕೊಡ್ಬೋದು. ನಾಳೆ ದಿವಸ ಯಥಾಶಕ್ತಿ ದೀಪ ಅಂದರೆ ಭಗವಂತನ ಮುಂದೆ ದೀಪ ಹಚ್ಚಲಿಕ್ಕೆ ತುಪ್ಪದ ದಾನ, ತುಪ್ಪ ದೀಪವನ್ನು ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ದೇವರ ನಾಳೆ ದಿವಸ ಪಂಚಾಮೃತ ಅಭಿಷೇಕಕ್ಕಾಗಿರ್ಬೋದು ಅಥವಾ ದೇವರ ಒಂದು ದೀಪಕ್ಕಾಗಿರ್ಬೋದು, ತುಪ್ಪದಾನ ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದ. ಯಾವ ದೇವಸ್ಥಾನಕ್ಕೆ ಹೋಗ್ತಿರ್ತೀರಿ, ಒಂದು ಅರ್ಧ ಕಿಲೋ, ಒಂದು ಅರ್ಧ ಲೀಟ್ರು, 1 ಲೀಟ್ರು ನೀವು ತುಪ್ಪವನ್ನು ತೆಗೆದುಕೊಂಡು ಹೋಗ್ಬೋದು. ಇನ್ನು ತುಪ್ಪದ ಜೊತೆಗೆ ಇನ್ನೂ ಒಂದು ಶ್ರೇಷ್ಠ ದಾನ ಅಂದರೆ ಜೇನುತುಪ್ಪ ದಾನ ಅಂತ ಹೇಳ್ತೇವೆ. ನಾಳೆ ದಿವಸ ಜೇನುತುಪ್ಪ ಯಥಾಶಕ್ತಿ ಅಭಿಷೇಕ ಪ್ರಿಯನಾದಂಥ ಭಗವಂತನಿಗೆ ಜೇನುತುಪ್ಪ ದಾನ. ಎಳನೀರು ದಾನ ಅಂತ ಹೇಳ್ತೇವೆ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ತೆಂಗಿನಕಾಯಿ ಬೆಳೀತಾ ಇದ್ದರೆ ಎಳನೀರು ಅಭಿಷೇಕಕ್ಕೆ, ಶಿವನ ಅಭಿಷೇಕಕ್ಕೆ ಎಳನೀರು ದಾನ ನಾಳೆ ಅತ್ಯಂತ ಶ್ರೇಷ್ಠ ದಾನ ಅನ್ನಿಸ್ಕೊಳ್ತದ. ಇನ್ನು ಮೊಸರು ದಾನ ಅತ್ಯಂತ ಶ್ರೇಷ್ಠ ದಾನ ಅಂತ ಹೇಳ್ತೇವೆ. ಮೊಸರು ಯಾಕೆ ಶ್ರೇಷ್ಠ ಅಂತಂದರೆ ಚಂದ್ರನ ಅಭಿಮಾನಿ ದೇವತೆ, ಚಂದ್ರನ ಆರಾಧ್ಯ ದೈವ ಅಂದರೆ ಶಿವ. ಚಂದ್ರ ಮನಸ್ಸು ಕಾರಕ ಅಂದರೆ ಭಗವಂತನ ಮನಸ್ಸಿನಿಂದ ಹುಟ್ಟಿದವನು, ಮನಸ್ಸಿಗೆ ಅಭಿಮಾನಿ ದೇವತೆ ಅಂತ ಹೇಳ್ತೀವಿ ರುದ್ರದೇವರು. ಈ ರೀತಿಯಾಗಿ ಶಿವನಿಗೆ ನಾಳೆ ದಿವಸ ಅಭಿಷೇಕ ನಡೆಯುವಲ್ಲಿ ಹೋಗಿ ಮೊಸರನ್ನು ಕೊಟ್ಟರೆ ಮಾನಸಿಕ ತೊಂದರೆಗಳೆಲ್ಲವೂ ದೂರ ಆಗ್ತದಂತ. ಅದಕ್ಕಾಗಿ ನಾಳೆ ದಿವಸ ಯಥಾಶಕ್ತಿ ತಾಂಬೂಲ ದಕ್ಷಿಣೆ ಸಹಿತ ಎಲ್ಲಿ ಶಿವನಿಗೆ ಹಗಲು ರಾತ್ರಿ ಅಭಿಷೇಕ ನಡೀತಿರ್ತೋ ಅಲ್ಲಿ ಹೋಗಿ ಮೊಸರನ್ನು ಕೊಟ್ಟು ಬರ್ರಿ. ಮೊಸರು ಕೊಟ್ಟು ಬಂದರೆ ನಾಳೆ ಆ ಅಭಿಷೇಕಕ್ಕೆ ನಿಮ್ಮ ಮೊಸರನ್ನು ಬಳಸಬೇಕು ಅವರು, ಬಹಳನೇ ಒಳ್ಳೆಯದಾಗ್ತದೆ. ಫಲದಾನ ಅಂತ ಹೇಳ್ತೀವಿ. ಎಲ್ಲ ತರಹದ ಹಣ್ಣುಗಳನ್ನು ನಾಳೆ ಬಾಳೆಹಣ್ಣು ಅತ್ಯಂತ ಶ್ರೇಷ್ಠ ದಾನ ಅನಿಸ್ಕೊಳ್ತದೆ. 10, 12 ಈ ರೀತಿಯಾಗಿ ಸಮಸಂಖ್ಯೆಯಲ್ಲಿ ಫಲಗಳನ್ನು ದಾನ ಮಾಡಬೇಕು ಅಂತ ಹೇಳ್ತೀವಿ.
ಇನ್ನು ಬೆಳ್ಳಿಯ ಶಿವಲಿಂಗ ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠ ದಾನ. ಸ್ಫಟಿಕಲಿಂಗ ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಪುಷ್ಪದಾನ, ಬಿಲ್ಪತ್ರೆ ದಾನ. ನಾಳೆ ದಿವಸ ವಿಶೇಷವಾಗಿ ದಾನಗಳು ಕುಂಭದಾನ ಅಂದರೆ ಒಂದು ತಾಮ್ರದ ತಂಬಿಗೆಯನ್ನು ತುಂಬಿ ಅದರ ನೀರನ್ನು ತುಂಬಿ ಅದರಲ್ಲಿ ತಾಂಬೂಲ ದಕ್ಷಿಣೆಯನ್ನು, ಅದರ ಜೊತೆ ತಾಂಬೂಲ ದಕ್ಷಿಣೆ ಇಟ್ಟು ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠ ದಾನ ಅನಿಸ್ಕೊಳ್ತದೆ. ಇನ್ನು ಪಯದಾನ ಅಂತ ಹೇಳ್ತೀವಿ. ಪಯ ಅಂದರೆ ಹಾಲು, ಆಕಳ ಹಾಲನ್ನು ದಾನವಾಗಿ ಕೊಡಬೇಕು. ಎಲ್ಲಿ ಅಭಿಷೇಕ ನಿರಂತರವಾಗಿ ಶಿವನಿಗೆ ರುದ್ರಾಭಿಷೇಕ ನಡೀತಿರ್ತದೋ ಅಲ್ಲಿ ಹೋಗಿ ಹಾಲನ್ನು ಕೊಟ್ಟರೆ ಆ ಹಾಲಿನಿಂದ ಅಭಿಷೇಕವನ್ನು ಮಾಡಿದಾಗ ಪಿತೃಗಳು ಕೂಡ ತೃಪ್ತರಾಗ್ತಾರಂತೆ. ನಾಳೆ ಈ ದಿವಸ ವಿಶೇಷವಾಗಿ ಹಾಲಿನ ಅಭಿಷೇಕ ಬಹಳನೇ ಶ್ರೇಷ್ಠ ಅನ್ನಿಸ್ಕೊಳ್ತದ. ಅದಕ್ಕಾಗಿ ಯಥಾಶಕ್ತಿ ಆಕಳ ಹಾಲು ದಾನ ಶ್ರೇಷ್ಠ ದಾನ. ಇನ್ನು ಪಾರಣಿ ದಿವಸ ನಾವು ಅಂದರೆ ನಾಡ್ದ ಗುರುವಾರ ದಿವಸ ಪಾರಣಿ ಮಾಡಿದ ದಿವಸ ಅಕ್ಕಿ ಜೊತೆ ಮೊಸರನ್ನು ತೆಗೆದುಕೊಂಡು ದಾನವಾಗಿ ದೇವಸ್ಥಾನಕ್ಕೆ ಕೊಟ್ಟು ಬರಬೇಕು. ಅವರು ಬುತ್ತಿ ಪೂಜೆ ಮಾಡ್ತಾರೋ ಅಥವಾ ಬುತ್ತಿ ಮಾಡಿ ನೈವೇದ್ಯವನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಅದಕ್ಕಾಗಿ ತಾಂಬೂಲ ದಕ್ಷಿಣೆ ಸಹಿತ ಅಕ್ಕಿ ಮೊಸರು ದಾನ ಅತ್ಯಂತ ಶ್ರೇಷ್ಠ ಅನ್ನಿಸ್ತದೆ. ಇನ್ನು ತುಪ್ಪ ಬೆಲ್ಲವನ್ನು ದಾನ ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಇನ್ನು ಕರಿ ಎಳ್ಳು ದಾನ ಕೂಡ ಅತ್ಯಂತ ಶ್ರೇಷ್ಠನೇ ಅನ್ನಿಸ್ಕೊಳ್ತದೆ. ಈ ರೀತಿಯಾಗಿ ದಾನಗಳನ್ನು ತಾಂಬೂಲ ದಕ್ಷಿಣೆ ಸಹಿತ ಮಾಡಿದಾಗ ನಮ್ಮ ಈ ಸಣ್ಣ ಸಣ್ಣ ದಾನಗಳು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಆದರೆ ಅವು ಎಂತಹ ಮಹತ್ವವಾದಂಥ ಫಲಗಳನ್ನು ತಂದು ಕೊಡ್ತದ ಅನ್ನೋದು ಮುಂದೆ ನಿಮಗೆ ಒಳ್ಳೆಯ ದಿನಗಳು ಬಂದಾಗ ಅರ್ಥ ಆಗ್ತದೆ. ಈ ದಾನದ ವಿಷಯವಾಗಿ ಕಥೆಯದ ಇನ್ನೊಂದು ಸಲ ಸಮಯ ಸಿಕ್ಕಾಗ ಖಂಡಿತವಾಗಿ ಹೇಳ್ತೀನಿ. ಇನ್ನು ಪೂಜೆಯನ್ನು ಮುಂದುವರಿಸ್ತೀನಿ. ಪ್ರದಕ್ಷಿಣೆ 3 ಪ್ರದಕ್ಷಿಣೆಯನ್ನು ಹಾಕಬೇಕು. ನಾಳೆ ದಿವಸ ಪೂಜೆ ಮುಗಿದ ಮೇಲೆ ಹರಾಯ ನಮಃ, ಮೃಡಾಯ ನಮಃ, ಓಂ ಶಂಕರಾಯ ನಮಃ ಅಂಥೇಳಿ 3 ನಾಮತ್ರಯಗಳನ್ನು ಹೇಳ್ತಾ 3 ಪ್ರದಕ್ಷಿಣೆಯನ್ನು ಹಾಕಬೇಕು. ದೇವಸ್ಥಾನಕ್ಕೆ ಹೋದರೂ ಕೂಡ 3 ಪ್ರದಕ್ಷಿಣೆಯನ್ನು ಹಾಕಿ ಈ 8 ನಾಮಗಳನ್ನು ಹೇಳಬೇಕು. ಓಂ ಭವಾಯ ನಮಃ, ಓಂ ಶರ್ವಾಯ ನಮಃ, ಓಂ ಈಶಾನಾಯ ನಮಃ, ಓಂ ಪಶುಪತೇ ನಮಃ, ಓಂ ರುದ್ರಾಯ ನಮಃ, ಓಂ ಉಗ್ರಾಯ ನಮಃ, ಓಂ ಭೀಮಾಯ ನಮಃ, ಓಂ ಮಹತೇ ನಮಃ ಅಂಥೇಳಿ 3 ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ಈ 8 ನಾಮಗಳನ್ನು ಹೇಳಬೇಕು. ಇದಾದಮೇಲೆ ಪ್ರಸನ್ನ ಅರ್ಘ್ಯವನ್ನು ಕೊಡಬೇಕು. ಪ್ರಸನ್ನ ಅರ್ಘ್ಯ ಮಂತ್ರನ ಹೇಳ್ತೀನಿ. ಕೈಯಲ್ಲಿ ತಿಲಾಕ್ಷತೆ ಮತ್ತು ಬಿಲ್ವಪತ್ರೆಯನ್ನು ಇಟ್ಕೊಳ್ಬೇಕು. ಇಟ್ಕೊಂಡು ನೀರನ್ನು ಹಾಕ್ಕೊಳ್ಬೇಕು. 3 ತೀರ್ಥದ ಸೌಟು ಇರ್ತದಲ್ಲ, ಪೂಜೆ ಮಾಡ್ಲಿಕ್ಕೆ ತೀರ್ಥದ ಸೌಟು, ಅದರಲ್ಲೇ 3 ತೀರ್ಥದ ಸೌಟನ್ನು ಕೈಯಲ್ಲಿ ಇಟ್ಕೊಳ್ಬೇಕು. ಬಲಗೈಯಲ್ಲಿ ನೀರನ್ನು ಹಿಡ್ಕೊಳ್ಬೇಕು, ಎಡಗೈಯನ್ನು ಅದ್ರ ಕೆಳಗೆ ಇಟ್ಕೊಳ್ಬೇಕು. ಮಂಡಿ ಮೇಲೆ ಕೂತ್ಕೊಳ್ಬೇಕು. ನಾನು ಹೇಳ್ತೀನಿ ಕೇಳಿ ನೀವು ನೀರು ಬಿಟ್ಟರೆ ಸಾಕು. ಮನೆಯಲ್ಲಿ ಎಲ್ಲರೂ ಮಾಡಿದರೂ ಒಳ್ಳೆಯದು. ಮೊದಲು ಕೈ ಮುಗಿದು ಯವಾಕ್ಷತ ತಿಲೈರ್ಯುಕ್ತಂ ಬಿಲ್ವಪತ್ರ ಕುಶಂ ತಥಾ ಅಷ್ಟಗಂಧ ಸಮಾಯುಕ್ತಂ ಇದಂ ಅರ್ಘ್ಯಂ ಪ್ರದಾಮ್ಯಹಂ ಅಂಥೇಳಿ ನಂತರ ನೀರನ್ನು ಹಿಡ್ಕೊಂಡು ತಿಲಾಕ್ಷತೆ ಬಿಲ್ಪತ್ರೆ ಹಿಡ್ಕೊಂಡು ಮಂಡಿ ಮೇಲೆ ಕುಳಿತುಕೊಂಡು ನಮೋ ನಮಸ್ತೆ ದೇವೇಶ ನಮಸ್ತೆ ಜಗತಾಂ ಪ್ರಭೋ ಉಮಯಾ ಸಹಿತ ಶಂಭೋ ಗ್ರಹಾಣಾರ್ಘ್ಯಂ ನಮೋಸ್ತುತೆ ಶಂಭವೇ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಆ ನೀರನ್ನಷ್ಟೇ ಬಿಡಬೇಕು. ತಿಲಾಕ್ಷತೆ ಬಿಲ್ಪತ್ರೆ ಇಟ್ಕೊಳ್ಬೇಕು. ಮತ್ತೆ ಅದಕ್ಕೆ 3 ಸೌಟು ನೀರು ಹಾಕ್ಕೊಳ್ಬೇಕು. ತ್ರ್ಯಂಬಕಂ ಮಹಾದೇವ ತ್ರಾಹಿ ಮಾಂ ತ್ರಿಪುರಾಂತಕ ವಿಶ್ವೇಶ್ವರ ವಿರೂಪಾಕ್ಷ ಗ್ರಹಾಣಾರ್ಘ್ಯಂ ನಮೋಸ್ತುತೆ ವಿಶ್ವೇಶ್ವರಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ. ಈಗ ಮತ್ತೆ ಕೈಯಲ್ಲಿ ನೀರನ್ನು ಹಾಕ್ಕೊಳ್ಬೇಕು. ಯಾಕಂದರೆ ಈ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂತ ನಾ ಎಲ್ಲಿ ಹೇಳ್ತೀನಿ ಅಲ್ಲಿ ನೀರು ಬಿಟ್ಕೋತ ಹೋಗಬೇಕು. ಮತ್ತು ಹೊಸ ನೀರು 3 ಸಲ ಹಾಕ್ಕೊಳ್ಬೇಕು. 3 ತೀರ್ಥ ಸೌಟು ಹಾಕ್ಕೊಳ್ಬೇಕು. ಚಿದಾಕಾಶಮಯಂ ಲಿಂಗಂ ಪಂಚವಕ್ತ್ರ ತ್ರಿಲೋಚನಂ ತ್ರಿಜನ್ಮ ಪಾಪನಾಶಾಯ ಗ್ರಹಾಣಾರ್ಘ್ಯಂ ನಮೋಸ್ತುತೆ ಸದಾಶಿವಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ. ಅರ್ಘ್ಯ ಕೊಡ್ತಾ ಕೊಡ್ತಾ ಹೋದಂತೆ ನಿಮ್ಮ ಪಾಪಗಳೆಲ್ಲವೂ ಕಳೆದು ಕಳೆದು ಹೋಗ್ತದಂತ. ಅದಕ್ಕಾಗಿ ಅರ್ಘ್ಯವನ್ನು ಬಿಡಬಾರ್ದು, ಪ್ರಸನ್ನ ಅರ್ಘ್ಯವನ್ನು ಕೊಡ್ತಿರಬೇಕು. ಜಗನ್ಮಾತರ್ ನಮಸ್ತೇಸ್ತು ನಮಸ್ತ್ರೈಲೋಕ್ಯ ನಾಯಕಿ ರುದ್ರಪ್ರಿಯೇ ಮಹಾಗೌರಿ ಇದಂ ಅರ್ಘ್ಯಂ ಪ್ರದಾಮ್ಯಹಂ. ಶ್ರೀ ಗೌರಿ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ. ಸೇನಾಧಿಪ ನಮಸ್ತೇಸ್ತು ಪಾರ್ವತಿ ಪ್ರಿಯನಂದನ ಗ್ರಹಾಣಾರ್ಘ್ಯಂ ಮಯಾ ದತ್ತಂ ಕುಮಾರ ಶಿಖಿವಾಹನ ಸ್ಕಂದಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ. ನಂತರ ಗಣಪತಿಗೆ ಗಣಾಧಿಪ ಸುರಶ್ರೇಷ್ಠ ಭಕ್ತಾಭಿಷ್ಟಪ್ರದಾಯಕ ಅಭಿಷ್ಟವರದೋ ದೇವ ಗಜವಕ್ತ್ರ ನಮೋಸ್ತುತೆ. ಓಂ ಗಣಪತೇ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ. ಇನ್ನು ನಂದಿಗೆ ಕೊಡಬೇಕು. ವೃಷತ್ವಂ ವೃಷರೂಪೋಸಿ ಶಿವವಾಹನ ತಾಂಗತ ಗ್ರಹಾಣಾರ್ಗಮ್ಯ ದತ್ತಂ ಪ್ರಸನ್ನ ವರದೋ ಭವ. ನಂದೀಶ್ವರಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ. ಈಗ ವೀರಭದ್ರ ದೇವರಿಗೆ ಕೊಡಬೇಕು. ವೀರಭದ್ರ ಮಹಾವೀರ ವಿಶ್ವರೂಪ ವರವ್ಯಯ ಇದಂ ಅರ್ಘ್ಯಂ ಪ್ರದಸ್ಯಾಮಿ ಸರ್ವಾವಿಷ್ಟಪ್ರದಾತು ಮೇ. ವೀರಭದ್ರಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ನಂತರ ಚಂಡೀಶ್ವರ ದೇವರಿಗೆ ಕೊಡಬೇಕು. ಚಂಡೇಶ್ವರ ಮಹಾದೇವ ತ್ರಾಹಿ ಮಾಂ ಕೃಪಯಾ ಪ್ರಭೋ ಇದಂ ಅರ್ಘ್ಯಂ ಪ್ರದಸ್ಯಾಮಿ ಪ್ರಸೀದ ಪರಮೇಶ್ವರ. ಓಂ ಚಂಡೇಶ್ವರಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ. ಕೊನೆಯದಾಗಿ ಮಹಾದೇವರಿಗೆ ಕೊಡಬೇಕು. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಇದಂ ಅರ್ಘ್ಯಂ ಕಾತ್ಯಾಯನ ಚ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗ ಪ್ರಚೋದಯಾತ್. ಇದಂ ಅರ್ಘ್ಯಂ ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ಕೊನೆಯದಾಗಿ ಎರಡು ಅರ್ಘ್ಯವನ್ನು ಸಾಕ್ಷಾತ್ ಮಹಾದೇವಿ ಪಾರ್ವತಿಗೆ ಕೊಡಬೇಕು. ಪೂಜೆಯ ಕೊನೆಯ ಭಾಗ ಅಂತ ಹೇಳ್ತೀವಿ ಕರ್ಮ ಸಮರ್ಪಣೆ. ನಾವು ಮಾಡಿದಂಥ ಈ ಪೂಜಾ ಕರ್ಮಣೆಯನ್ನು ಭಗವಂತನಿಗೆ ಅರ್ಪಣೆ ಮಾಡಿದರೆ ಮಾತ್ರ ಪೂಜಾ ಫಲ ನಮಗೆ ಸಿಗ್ತದೆ.
ಅದನ್ನು ಕರ್ಮ ಸಮರ್ಪಣೆ ಅಂತ ಹೇಳ್ತಾರೆ. ನಾವು ಅರ್ಧಕ್ಕೆ ಪೂಜೆಯನ್ನು ಎಲ್ಲ ಮುಗೀತು ಅಂತ ಎದ್ದು ಹೋಗಿಬಿಟ್ರೆ ಆ ಪೂಜೆ ಯಾವ ಫಲವೂ ನಮಗೆ ಸಿಗುವುದಿಲ್ಲ. ಅದಕ್ಕಾಗಿ ಪೂಜಾ ಕರ್ಮಣಕ್ಕೆ ಬಹಳನೇ ಮಹತ್ವ ಇರ್ತದೆ. ಕೊನೆಯದಾಗಿ ಕೈಯಲ್ಲಿ ಅಕ್ಷತೆಯನ್ನು ಹಾಕ್ಕೊಳ್ಬೇಕು, ಒಂದು ಹೂವನ್ನು ಇಟ್ಕೊಳ್ಬೇಕು, ಕೈಯಲ್ಲಿ ನೀರನ್ನು ಹಾಕ್ಕೊಂಡು ನಾ ಮಂತ್ರ ಹೇಳ್ತೀನಿ, ನೀವು ಕೇಳಿಬಿಟ್ರೆ ಸಾಕು. ಇತಃಪೂರ್ವಂ ಪ್ರಾಣಬುದ್ಧಿ ದೇಹಧರ್ಮಾಧಿಕಾರತಃ ಜಾಗೃತ್ಸ್ವಪ್ನ ಸುಷುಪ್ತ ಅವಸ್ಥಾಸು ಮನಸಾ ವಾಚ ಕರ್ಮಣ ಹಸ್ತಾಭ್ಯಾಂ ಪದ್ಭ್ಯಾಂ ಉದರೇಣ ಶಿಷ್ಣಾ ಯತ ಸ್ಮೃತಂ ಯದುಕ್ತಂ ಯತ್ಕೃತಂ ತತ್ಸರ್ವಂ ಬ್ರಹ್ಮಾರ್ಪಣಂ ಭವತು ಸ್ವಾಹಾ ಮಾಂ ಮದೀಯಂಚ ಅಸ್ಮತ್ವಾಮಿನೇ ಸದಾಶಿವಾಯ ನಮಃ ಇದಂ ಪೂಜಾಂ ಸಮರ್ಪಯಾಮಿ ಅಂಥೇಳಿ ಆ ಪಾದವನ್ನು ಪೂಜೆಯ ಮುಂದೆ ಒಂದು ತಟ್ಟೆ ಇಟ್ಕೊಂಡಿರಬೇಕು, ಅಲ್ಲಿ ಬಿಡಬೇಕು. ಈ ಪೂಜೆಯನ್ನು ಯಾವ ರೀತಿ ಮಾಡೇನೋ ಗೊತ್ತಿಲ್ಲ, ಬುದ್ಧಿ ಸರಿಯಾಗಿತ್ತೋ ಇಲ್ಲೋ ಗೊತ್ತಿಲ್ಲ. ಯಾಕಂದರೆ ನಾವು ಪೂಜೆಯನ್ನು ಮಾಡಬೇಕಾದ್ರೆ ಏನೇನೋ ಯೋಚನೆ ಮಾಡ್ತಿರ್ತೀವಿ, ಏನೇನೋ ಒಂದು ವಿಚಾರನಲ್ಲಿ ಮಗ್ನ ಆಗಿರ್ತೀವಿ. ಆದರೆ ಅದಕ್ಕಾಗಿ ನಾವು ಕಾಯ ವಾಚ ಮನಸ್ಸ ಏನೇ ದೋಷಗಳಿದ್ರೂ ಅವನ್ನೆಲ್ಲವನ್ನು ತೊಳೆದು ನಾನು ಮಾಡಿದಂಥ ಇವತ್ತಿನ ಪೂಜೆಯನ್ನು ನೀನು ಸ್ವೀಕರಿಸು, ಬ್ರಹ್ಮಾರ್ಪಣಮಸ್ತು ಅಂಥೇಳಿ ಅದನ್ನು ಶಿವನಿಗೆ ಅರ್ಪಣೆ ಮಾಡಬೇಕು. ಶಿವಾರ್ಪಣಮಸ್ತು. ಇನ್ನು ವಿಶೇಷವಾದ ಒಂದು ಕಥೆಯದ ನಾಳೆ ದಿವಸ ತಪ್ಪದೇ ಈ ಕಥೆಯನ್ನು ಕೇಳ್ರಿ. ಅಲ್ಲಿಗೆ ಮುಗೀತದ. ಸ್ಕಂದ ಪುರಾಣದಲ್ಲಿ ಬರುವ ಹಾಗೆ ಶೌನಕಾದಿ ಋಷಿಗಳು ಸೂತ ಪುರಾಣಿಕರನ್ನು ಕೇಳ್ತಾ ಇದ್ದಾರೆ, ಶಿವರಾತ್ರಿ ವ್ರತದ ಬಗ್ಗೆ ಇನ್ನೂ ಹೆಚ್ಚಿನ ಮಹತ್ವದ ಸಂಗತಿಗಳನ್ನು, ಅದರ ಫಲಗಳನ್ನು ತಿಳಿಸ್ಕೊಡ್ರಿ ಅಂಥೇಳಿ. ಆಗ ಸೂತ ಪುರಾಣಿಕರು ಹೇಳ್ತಾ ಇದ್ದಾರೆ, ಶಿವರಾತ್ರಿ ದಿವಸ ಮಾಡಿದಂಥ ಒಂದೇ ಒಂದು ಪೂಜೆಗೆ ಅಪಾರ ಸಂಪತ್ತನ್ನು ಪಡೆದಂಥ ಒಂದು ಘಟನೆಯನ್ನು ಹೇಳ್ತೇನೆ ಕೇಳ್ರಿ ಅಂಥೇಳಿ ಕಥೆಯನ್ನು ಹೇಳಲಿಕ್ಕೆ ಶುರು ಮಾಡಿದರು. ಹಿಂದೆ ಒಂದು ನಿಬಿಡವಾಗಿರುವಂಥ, ನಿಬಿಡ ಅಂದರೆ ದಟ್ಟಾರಣ್ಯದಲ್ಲಿ ಒಬ್ಬ ಬೇಡರವ ವಾಸವಾಗಿದ್ದ. ತನ್ನ ಪತ್ನಿ ಪುತ್ರರೊಂದಿಗೆ ವಾಸವಾದಂಥ ಅವನ ಹೆಸರು ಗುರುದ್ರುಹ ಅಂಥೇಳಿ. ಅವನ ಕೆಲಸ ಪ್ರಾಣಿಗಳನ್ನು ನಿತ್ಯ ಬೇಟೆಯಾಡೋದು, ಕಾಡಿನಲ್ಲಿ ಬಂದು ಹೋಗುವವರನ್ನು ಹೊಡೆದು ಅವರ ಹತ್ರ ಇರುವಂಥ ಆಭರಣಗಳನ್ನು, ವಸ್ತ್ರಗಳನ್ನು, ದುಡ್ಡನ್ನು ಅಪಹರಣ ಮಾಡೋದು. ಕಳ್ಳತನ ಸುಳ್ಳತನದಿಂದಲೇ ಅವನ ಜೀವನ ಸಾಗ್ತಿತ್ತು. ಹೀಗೆ ಉಪಜೀವನ ಮಾಡ್ತಾ ಇರುವಂಥ ಬೇಡರವ ಒಂದು ದಿವಸ ಬೇಟೆಗೆ ಅಂತ ಹೋದ. ಆದರೆ ಆ ದಿನ ಇಡೀ ದಿವಸ ಹುಡುಕಿದರೂ ಒಂದು ಪ್ರಾಣಿ ಕೂಡ ಅವನಿಗೆ ಸಿಗೋದಿಲ್ಲ. ಸಾಯಂಕಾಲದವರೆಗೂ ಒಂದು ಕಾಳನ್ನು ನೀರನ್ನು ಕುಡಿದೇ ಎಲ್ಲ ಕಡೆ ಬೇಟೆಗಾಗಿ ಹುಡುಕಾಡಿದ, ಒಂದು ಬೇಟೆನೂ ಅವನಿಗೆ ಸಿಗೋದಿಲ್ಲ.
ಆಗ ಎಲ್ಲಾದರೂ ಸಿಗ್ಬೋದೇನೋ ಅಂಥೇಳಿ ಅಲ್ಲೊಂದು ಮರವನ್ನು ಹತ್ತಿ ಕುಳಿತ. ಎಲ್ಲಾದರೂ ಎತ್ತರದಲ್ಲಿ ಕುಳಿತು ನೋಡಿದರೆ ಎಲ್ಲಾದರೂ ಪ್ರಾಣಿಗಳು ಕಾಣಿಸ್ತಾವ ಅಂಥೇಳಿ, ಯಾರಾದರೂ ಬರ್ತಾರಾ ಅಥವಾ ಏನಾದರೂ ತಿನ್ಲಿಕ್ಕೆ ಸಿಗ್ತದಾ ಅಂಥೇಳಿ ಒಂದು ಮರವನ್ನು ಹತ್ತಿ ಬೇಟೆಗಾಗಿ ಕಾಯ್ಕೊಂಡು ಕುಳಿತುಕೊಂಡ. ವಿಧಿವಶಾತ್ ಆ ದಿನ ಶಿವರಾತ್ರಿಯಾಗಿತ್ತು. ಅವನು ಹತ್ತಿ ಕುಳಿತಂಥ ಮರ ಬಿಲ್ವಪತ್ರೆ ಮರ ಆಗಿತ್ತು. ಆ ಮರದ ಕೆಳಗೆ ಒಂದು ಶಿವಲಿಂಗ ಇತ್ತು. ಇದ್ಯಾವುದೂ ಅವನಿಗೇನು ಗೊತ್ತೇ ಇಲ್ಲ. ಸುಮ್ಮನೆ ಆ ಮರ ಹತ್ಕೊಂಡು ಕೂಡಬೇಕು, ಆ ಮರದಲ್ಲಿ ಕಾಣುವಂಥ ಮರದ ಎತ್ತರವಾದ ಮರದಿಂದ ಕಾಣುವಂಥ ಯಾವುದಾದ್ರೂ ಪ್ರಾಣಿಗಳು ಬರ್ತದ, ಅದನ್ನು ಹೊಡೆದು ತಿನ್ನಬೇಕು, ಇಷ್ಟೇ ಅವನ ತಲೆಯೊಳಗಿತ್ತು. ಹೀಗೆ ಅವನು ಬಿಲ್ವಪತ್ರೆ ಮರದಲ್ಲಿ ಕುಳಿತಂತಹ ಸಂದರ್ಭದಲ್ಲಿ ಅವ ಬೆನ್ನಿಗೆ ಹೂಜಿಯನ್ನು ಕಟ್ಕೊಂಡಿದ್ದ. ಅಂದರೆ ನೀರಿನ ಒಂದು ಸಣ್ಣ ಪಾಟ್ಗಳ ಬರ್ತದಲ್ಲ, ಆ ರೀತಿ ಒಂದು ಹೂಜಿಯನ್ನು ಕಟ್ಕೊಂಡಿದ್ದ. ಅದರಲ್ಲಿ ನೀರನ್ನು ತುಂಬಿಕೊಂಡಿದ್ದ ಅವನು. ಅಂದರೆ ಬೇಟೆಗೆ ಹೋಗುವಂಥವ್ರು ಮೊದಲಿನ ಕಾಲದಲ್ಲಿ ಹೂಜೆಯನ್ನು ಕಟ್ಕೊಂಡು ಹೋಗ್ತಿದ್ರು ಅಂಥೇಳಿ ಸಣ್ಣ ಹೂಜೆಯನ್ನು ಕಟ್ಕೊಂಡಿದ್ದ. ಅವ ಬೇಟಿ ಏನಾದರೂ ಬರ್ತದ ಅಂಥೇಳಿ ಬಾಗಿ ಬಾಗಿ ನೋಡಿದಾಗ ಆ ಹೂಜಿಯಲ್ಲಿದ್ದಂಥ ನೀರು ಕೆಳಗೆ ಶಿವನ ಲಿಂಗದ ಮೇಲೆ ಬೀಳ್ತಿತ್ತು. ಕೊನೆಗೆ ಬಂದಂಥ ಏನಾದರೂ ಸಪ್ಪಳ ಇದು ಅಂತ ಹೇಳಿ ನೋಡಿದಾಗ, ಯಾವುದಾದ್ರೂ ಪ್ರಾಣಿನ ಅಂತ ನೋಡಿದಾಗ ಅದು ಪ್ರಾಣಿ ಇಲ್ಲ ಅಂತ ಗೊತ್ತಾದ ಮೇಲೆ ಸಿಟ್ಟಿಗೆದ್ದು ಅವನು ಅಲ್ಲಿಯ ಪತ್ರೆಗಳನ್ನು ಹರಿದು ಹರಿದು ಕೆಳಗೋಗಿತ್ತಿದ್ದ. ಅದು ನೇರವಾಗಿ ಹೋಗಿ ಶಿವನ ಲಿಂಗದ ಮೇಲೆ ಬೀಳ್ತಿತ್ತು. ಇಡೀ ದಿವಸ ಇದೇ ಪ್ರಕ್ರಿಯೆ ನಡೆದ್ಬಿಡ್ತು. ಅವನು ಬಗ್ಗೆ ನೋಡಿದಾಗೆಲ್ಲ ನೀರು ಶಿವನ ತಲೆ ಮೇಲೆ ಬೀಳ್ತಿತ್ತು. ಅವನು ಸಿಟ್ಟಿಗೆದ್ದು ಹರಿದು ಒಗೆದಂಥ ಪತ್ರಿಗಳು ಶಿವನ ತಲೆ ಮೇಲೆ ಬಿದ್ದು ಅದು ಶಿವರಾತ್ರಿಯ ಪೂಜೆಯ ಪೂರ್ಣ ಫಲ ಅವನಿಗೆ ಸಿಕ್ತು. ಹೀಗಿರಬೇಕಾದ್ರೆ ಆ ವೃಕ್ಷದ ಹತ್ತಿರ ಒಂದು ಸರೋವರವಿತ್ತು. ಅಲ್ಲಿ ಒಂದು ಜಿಂಕೆ ನೀರು ಕುಡಿಲಿಕ್ಕೆಂತೂ ಬಂತು. ಆಗ ಬಹಳ ಸಂತೋಷಗೊಂಡಂಥ ಬೇಡರವ ಧನುಸ್ಸಿಗೆ ಬಾಣವನ್ನು ಹೂಡಿ ಇನ್ನೇನು ಚಿಗರೆಯನ್ನು ಹೊಡಿಬೇಕು ಅನ್ನುವಷ್ಟರಲ್ಲಿ ಚಿಗರೆ ಮಾತನಾಡಲಿಕ್ಕೆ ಶುರು ಮಾಡ್ತದೆ. ಕಿರಾತ, ನನ್ನ ದೇಹದ ಮಾಂಸದಿಂದ ನಿನ್ನ ಹಸಿವನ್ನು ತಣಿಸೋದಾದರೆ ಈ ನನ್ನ ದೇಹವನ್ನು ನಿನಗೆ ಒಪ್ಪಿಸ್ತೇನೆ. ನೀನು ಬಾಣವನ್ನು ಹೊಡೆಯುವಂಥ ಅವಶ್ಯಕತೆ ಇಲ್ಲ. ಈ ಅನರ್ಥಕಾರಿಯಾದಂತಹ ಶರೀರವು ಒಬ್ಬನ ಹಿತಕ್ಕಾಗಿ ವಿನಿಯೋಗವಾಗುವುದಾದರೆ ಅಂತಹ ಪುಣ್ಯ ಕಾರ್ಯಕ್ಕಿಂತ ಬೇರೇನೂ ಇಲ್ಲ. ಅದಕ್ಕಾಗಿ ಈ ಪುಣ್ಯದ ಕಾರ್ಯಕ್ಕಾಗಿ ನನ್ನ ದೇಹವನ್ನು ಉಪಯೋಗಿಸ್ಕೋ. ಆದರೆ ನನ್ನ ಮಕ್ಕಳು ನನ್ನ ಆಶ್ರಮದಲ್ಲಿದ್ದಾರೆ, ಅವರನ್ನು ನನ್ನ ಸಹೋದರಿ ಇಲ್ಲವೇ ನನ್ನ ಸ್ವಾಮಿಯ ವಶಕ್ಕೆ ಬಿಟ್ಟು ಹೇಳಿ ಬರುತ್ತೇನೆ ಅಂಥೇಳಿ ನಾನು ಸತ್ಯವನ್ನೇ ಹೇಳುತ್ತೇನೆ. ನಾನು ಇಲ್ಲಿಗೆ ಬಾರದಿದ್ದರೆ ಭಗವಾನ್ ಶಂಕರನಿಗೆ ವಿಮುಖನಾಗಿದವನಿಗೆ, ಬೇರೆಯವರಿಗೆ ದ್ರೋಹ ಮಾಡುವನಿಗೆ, ಧರ್ಮವನ್ನು ಉಲ್ಲಂಘಿಸುವವರಿಗೆ, ವಿಶ್ವಾಸಘಾತ ಮಾಡುವನಿಗೆ ಒದಗಬಹುದಾದಂಥ ಪಾತಕವು ನನಗೆ ಪ್ರಾಪ್ತಿಯಾಗಲಿ ಅಂಥೇಳಿ ಈ ರೀತಿಯಾಗಿ ಜಿಂಕೆಯು ಪರಿಪರಿಯಾಗಿ ಹೇಳಿಕೊಂಡಾಗ ಗುರುದ್ರೋಹ ವ್ಯಾಧನಿಗೆ ಆ ಜಿಂಕೆಯ ಮಾತಿನ ಮೇಲೆ ವಿಶ್ವಾಸ ಬರ್ತದ. ಆಯಿತು, ಹೋಗಿ ಬಾ ಅಂಥೇಳಿ ಅದನ್ನು ಕೊಟ್ಟು ಕಳಿಸ್ತಾನೆ. ಆಗ ಜಿಂಕೆ ನೀರು ಕುಡಿದು ಅಲ್ಲಿಂದ ಹೊರಟು ಹೋಗ್ಬಿಡ್ತದ.
ಆಗ ಆ ಜಿಂಕೆಯ ಹಾದಿಯನ್ನು ನೋಡ್ತಾ ಕುಳಿತುಕೊಳ್ತಾನೆ. ಒಂದನೇ ಪ್ರಹರ ಕಳೆದ್ಬಿಡ್ತದೆ. ಶಿವರಾತ್ರಿಯ ಪೂರ್ಣ ಜಾಗರಣೆಯ ಒಂದನೇ ಪ್ರಹರ ಮುಗೀತದ. ಎರಡನೇ ಪ್ರಹರ ಪ್ರಾರಂಭ ಆಗ್ತದೆ. ಆಗಲೂ ಕೂಡ ಆ ಜಿಂಕೆಯ ಹಾದಿಯನ್ನು ನೋಡ್ತಾ ಬಗ್ಗಿ ಬಗ್ಗಿ ನೋಡ್ತಾ ಇದ್ದಂಥವನಿಗೆ ಆ ನೀರು ಶಿವನ ತಲೆ ಮೇಲೆ ಬೀಳ್ತಿರ್ತದೆ. ಆಗ ಹತಾಶಗೊಂಡಂಥ ಅವನು ಆ ಒಂದು ಬಿಲ್ವಪತ್ರೆಗಳನ್ನು ಕಿತ್ತಿ ಕಿತ್ತಿ ಎಸಿತಾ ಇರ್ತಾನೆ. ಅಷ್ಟರಲ್ಲಿ ಮತ್ತೊಂದು ಜಿಂಕೆ ಅಲ್ಲಿಗೆ ಬರ್ತದೆ. ಆಗ ವ್ಯಾಧ ಅದರ ಮೇಲೆ ಶರಸಂಧಾನವನ್ನು ಮಾಡಲಿಕ್ಕೆ ಸಿದ್ಧನಾಗ್ತಾನೆ. ಆ ಚಿಗರಿಯು ಕೂಡ ಏನು ಮೊದಲಿನಂತೆ, ಆ ಮೊದಲಿನ ಚಿಗರೆ ಹೇಗೆ ಹೇಳಿರ್ತದೋ ಅದೇ ರೀತಿಯಾಗಿ ಇದು ಕೂಡ ಹೇಳಲಿಕ್ಕೆ ಶುರು ಮಾಡ್ತದೆ. ಆಗ ವ್ಯಾಧ ಅದಕ್ಕೆ ಹೋಗಿ ಬಾ ಅಂತ ಹೇಳಿ ಅನುಮತಿಯನ್ನು ಕೊಟ್ಟು ಮತ್ತೇ ಸುಮ್ಮನೆ ಹಾದಿ ಕಾಯ್ಕೋತ ಕೊಡ್ತಾನೆ. ಇದೇ ರೀತಿಯಾಗಿ ಅದು ಮೂರನೇ ಪ್ರಹರವು ಕೂಡ ಪ್ರಾರಂಭ ಆಗ್ತದೆ. ಚಿಗರೆಯನ್ನು ನೋಡಲಿಕ್ಕೆ ಅತ್ತಿತ್ತ ಹೊಳ್ಳಾಡ್ತಿರ್ತಾನೆ. ಆಗ ಅವನ ಬೆನ್ನಿಗಿರ ಹೂಜೆಯಿಂದ ನೀರು ಕೆಳಗೆ ಬೀಳ್ತಿರ್ತದ. ಮತ್ತೆ ಸಿಟ್ಟಿಗೆದ್ದು ಒಗೆದಂಥ ಬಿಲ್ವಪತ್ರೆಗಳು ಶಿವನ ಮೇಲೆ ಬೀಳ್ತಿರ್ತದೆ. ಕೊನೆಗೆ ಸಿಟ್ಟಿಗೆದ್ದು ದೊಡ್ಡ ದೊಡ್ಡ ಟೊಂಗೆಗಳನ್ನು ಕಿತ್ತಿ ಕಿತ್ತಿ ಒಗಿತಿರ್ತಾನೆ. ಆಗ ಅಕಸ್ಮಾತಾಗಿ ಅಲ್ಲಿ ಇನ್ನೊಂದು ದಷ್ಟಪುಷ್ಟವಾಗಿರುವಂಥ ಒಂದು ಜಿಂಕೆ ಬರ್ತದೆ. ಈ ಸಲ ಬಿಡಬಾರ್ದು ಅಂಥೇಳಿ ಅದಕ್ಕೆ ಅದರ ಮೇಲೆ ಬಾಣವನ್ನು ಹೂಡಿ ಬಿಡಬೇಕು ಅನ್ನೋಷ್ಟೊತ್ತಿಗೆ ಅದು ಕೂಡ ಪ್ರತಿಜ್ಞೆಯನ್ನು ಮಾಡ್ತದೆ, ನಾನು ವಾಪಸ್ ಬಂದೇ ಬರ್ತೇನೆ, ನನ್ನನ್ನು ಬಿಡುಗಡೆಯನ್ನು ಮಾಡು ಅಂಥೇಳಿ. ಆಗ ಅದಕ್ಕೂ ಕೂಡ ನೀರು ಕುಡಿದು ಅದಕ್ಕೆ ಅದು ಕೂಡ ಅಲ್ಲಿಂದ ಹೊರಟು ಹೋಗ್ತದೆ. ಅಷ್ಟರಲ್ಲಿ ನಾಲ್ಕನೇ ಪ್ರಹರ ಅಂದರೆ ಶಿವರಾತ್ರಿಯ ಜಾಗರಣೆಯ ನಾಲ್ಕನೇ ಪ್ರಹರ ಶುರು ಆಗ್ಬಿಡ್ತದೆ. ವಚನ ಕೊಟ್ಟಂಥ ಆ ಚಿಗುರುಗಳು ಯಾವುದೂ ಮರಳಿ ಬರುವುದಿಲ್ಲ. ಆಗ ಗುರದ್ರುಹನಿ ವ್ಯಾಧನಿಗೆ ಬಹಳ ಯೋಚನೆ ಶುರು ಆಗ್ತದೆ. ಅವನು ಬಿಲ್ವಪತ್ರ ಮರದಲ್ಲಿ ಕುಳಿಸಿ ಒಂದು ಸುತ್ತು ಬಾಗಿ ಬಾಗಿ ನೋಡಲಿಕ್ಕೆ ಶುರು ಮಾಡ್ತಾನೆ, ಅತ್ತ ಇತ್ತ ನೋಡ್ಲಿಕ್ಕೆ ಶುರು ಮಾಡ್ತಾನೆ. ಆಗ ನಾಲ್ಕನೇ ಪ್ರಹರದ ನೀರು ಅಂದರೆ ಆ ಒಂದು ಹೂಜೆಯಲ್ಲಿರುವಂಥ ನೀರು ಪೂರ್ಣವಾಗಿ ಶಿವನ ತಲೆ ಮೇಲೆ ಬೀಳ್ತದ. ಸಿಟ್ಟಿಗೆದ್ದು ಒಗಿತಾ ಇದ್ದಂಥ ಬಿಲ್ವಪತ್ರೆಯ ಪೂಜೆಯಿಂದ ನಾಲ್ಕನೇ ಪ್ರಹರದ ಪೂಜೆ ಕೂಡ ಸಂಪೂರ್ಣ ಆಗ್ತದ. ಎಂತಹ ಪುಣ್ಯ ಅಂತಂದರೆ ಶಿವರಾತ್ರಿಯ ಪರ್ವದಿನದಲ್ಲಿ ಸಂಪೂರ್ಣವಾಗಿ ಅವನಿಂದ ಇದ್ದಕ್ಕಿದ್ದಂತೆ ಉಪೋಷಣವು ನಾಲ್ಕೂ ಯಾಮಗಳ ಪೂಜೆ ಅವನಿಂದ ಘಟಿಸ್ಬಿಡ್ತದ. ತಾನು ಏನೂ ಅರಿವಿಲ್ಲದಂಥ ಮಾಡಿದ ಆ ಶಿವರಾತ್ರಿ ಪೂಜೆಯಿಂದ ಶಿವನು ಪ್ರಸನ್ನನಾಗ್ಬಿಡ್ತಾನೆ. ಆಗ ಇದ್ದಕ್ಕಿದ್ದಂತೆ ಆ ಒಂದು ಎಲ್ಲವನ ಜಿಂಕೆಯಿಂದ ತುಂಬಿಬಿಡ್ತದ. ಆಶ್ಚರ್ಯ ಆಗ್ತದ. ಆಗ ಜಿಂಕೆ ಬಂದು ಹೇಳ್ತದ, ನಾನು ಮನೆಗೆ ಹೋಗಿ ನಾಲ್ಕೂ ಜಿಂಕೆಗಳು ಒಟ್ಟಿಗೆ ಬಂದಿರ್ತಾವ, ಜೊತೆಗೆ ಅವರ ಎಲ್ಲ ಪರಿವಾರವೂ ಕೂಡ ಬಂದುಬಿಟ್ಟಿರ್ತದ. ಅದರಲ್ಲಿರುವಂಥ ಜಿಂಕೆ ಹೇಳ್ತದ, ನಾವು ಹೋಗಿ ನಮ್ಮ ಸಂಸಾರಗಳಿಗೆ ಹೇಳಿದ್ವಿ, ಈ ರೀತಿಯಾಗಿ ವ್ಯಾಧನಿಗೆ ನಮ್ಮ ದೇಹವನ್ನು ಒಪ್ಪಿಸ್ತಾ ಇದ್ದೇನೆ ಅಂತ ಹೇಳಿದಾಗ ಅವೆಲ್ಲವೂ ನೀನೊಬ್ಬಳೇ ಯಾಕೆ, ನಾವು ಬರ್ತೇವೆ ಅಂಥೇಳಿ ನಮ್ಮ ಸಂಸಾರದವರೆಲ್ಲರೂ ಬಂದಾರ, ಅದಕ್ಕಾಗಿ ಎಲ್ಲ ಜಿಂಕೆಗಳನ್ನು ನೀನು ಒಪ್ಪಿಸ್ಕೋ ಅಂಥೇಳಿ.
ಆಗ ಆ ಜಿಂಕೆಗಳ ಸತ್ಯವನ್ನು ನೋಡಿದಂಥ ವ್ಯಾಧನಿಗೆ, ನನಗೆ ಯಾರ ಮಾಂಸವೂ ಬೇಡ, ನೀವೆಲ್ಲವೂ ಮರಳಿ ನಿಮ್ಮ ಮಕ್ಕಳೊಂದಿಗೆ ಸಂತೋಷವಾಗಿರ್ರಿ ಅಂಥೇಳಿ ವಾಪಸ್ ಕಳಿಸ್ಬಿಡ್ತಾನೆ. ಆಗ ಅವನಿಗೆ ಶಿವ ಪ್ರಸನ್ನನಾಗಿ, ಗುರುದ್ರೋಹ, ನೀನು ಅರಿಯದೇ ಮಾಡಿದಂಥ ಶಿವರಾತ್ರಿ ವ್ರತದ ನನಗೆ ಪ್ರಸನ್ನನಾಗಿದ್ದೇನೆ, ನಿಂಗೇನು ವರ ಬೇಕೋ ಕೇಳಿಕೋ ಅಂತ ಹೇಳ್ತಾನೆ. ಆಗ ಶಿವನ ಅನುಗ್ರಹದಿಂದ ಅಪಾರವಾದ ಸಂಪತ್ತನ್ನು ಪಡಿತಾನೆ. ನಂತರ ಶಿವ ಹೇಳ್ತಾನೆ, ಮುಂದಿನ ಜನ್ಮದಲ್ಲಿ ನೀನು ಶೃಂಗವೇರಪುರದ ರಾಜನಾಗುವೆ. ಭಗವಾನ್ ಶ್ರೀರಾಮನು ನಿನ್ನ ಮನೆಗೆ ಬಂದು ನಿನ್ನ ಅಂದ ಆತಿಥ್ಯವನ್ನು ಸ್ವೀಕಾರ ಮಾಡ್ತಾನೆ. ಶಿವನು ಗುರುದ್ರಹನಿಗೆ ಹೀಗೆ ಹೇಳುವಷ್ಟರಲ್ಲಿ ಎಲ್ಲ ಹರಿಣಗಳು ತಮ್ಮ ಮೃಗದೇಹವನ್ನು, ಅಂದರೆ ಆ ಒಂದು ಶಿವನ ದರ್ಶನ ಅವಕ್ಕೂ ಕೂಡ ಎಲ್ಲ ಆಗ್ಬಿಡ್ತದೆ. ಶಿವದೇಹವನ್ನು ತ್ಯಜಿಸಿ ವಿಮಾನವನ್ನು ಆರೋಹಣ ಮಾಡಿ ಕೈಲಾಸಕ್ಕೆ ತೆರಳ್ತವ. ಶಿವನು ಅರ್ಬುದ ಪರ್ವತದ ಮೇಲೆ ವ್ಯಾಧೇಶ್ವರನೆಂಬ ಹೆಸರಿನಿಂದ ಶಿವಲಿಂಗನಾಗಿ ಇವತ್ತಿಗೂ ಕೂಡ ಪೂಜೆಯನ್ನು ಸ್ವೀಕರಿಸ್ತಾನೆ ಅಂಥೇಳಿ. ಅದಕ್ಕಾಗಿ ಶಿವರಾತ್ರಿ ಜಾಗರಣೆಗೆ ಅತ್ಯಂತ ಮಹತ್ವದ. ಆ ಮಾಡಿದಂಥ ನಾಲ್ಕು ಯಾಮದ ಪೂಜೆಯಿಂದ ಸಾರೂಪ್ಯ, ಸಾಲೋಕ್ಯ, ಸಾನ್ನಿಧ್ಯ, ಸಾಯುಜ್ಯ ಈ ನಾಲ್ಕು ಪ್ರಕಾರದ ಮುಕ್ತಿಗಳು ಮನುಷ್ಯನಿಗೆ ಸಿಗ್ತದಂತ. ಈ ರೀತಿಯಾಗಿ ಏನೂ ಅರಿಯದಂಥ ಮಾಡಿದಂಥ ಶಿವನ ಪೂಜೆಗೆ ಇಷ್ಟೊಂದು ಮಹತ್ವ ಇರಬೇಕಾದ್ರೆ ಸಂಕಲ್ಪಪೂರ್ವಕವಾಗಿ ಮಾಡಿದಂಥ ಪೂಜೆಗೆ ಅಪಾರ ಮಹಿಮೆ ಇರ್ತದೆ. ಅದಕ್ಕಾಗಿ ನಾನು ನಿಮಗೆ ಶಿವನ ಪೂಜಾ ಪೂರ್ಣ ವಿವರಗಳನ್ನ ಸಂಕಲ್ಪಪೂರ್ವಕವಾಗಿ ತಿಳಿಸ್ಕೊಟ್ಟಿನಿ. ಅಕಸ್ಮಾತ್ ಯಾರು ನೋಡಿಲ್ಲ ಅನ್ನೋದಾದರೆ ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೋಡ್ಬೋದು.